ಅದೇ ಈ ಬಿಜಾಪುರ ಬೇಡ.
ಈ ತಾರ್ ರೋಡ್ಗೆ, ಈ ಊರಿಗೆ ನಿಯರಾಗಿ ಊರಿಗೆ ಅಟ್ಯಾಚ್ ಇರುವಂಥದ್ದು, ಈ ತಾರ್ ರೋಡ್ಗೆ ಅಟ್ಯಾಚ್ ಇರುವಂಥದ್ದು 36 ಕುಂಟೆ ಜಾಗ.
ಹಾಂ, ನೀವು ಕೇಳ್ತಿರಲ್ಲ, ಬಸ್ ಓಡಾಡಬೇಕು, ಆಟೋ ಓಡಾಡಬೇಕು ಅಂತ ಅಂಗಡಿ ಎಲ್ಲ.
ಬಸ್ ರೂಟ್ ಇದು, ಬಸ್ಸೇ ಹೋಯ್ತವೆ. ಇಲ್ಲೆಲ್ಲ ಮನೆಗಳು ಇಲ್ಲೇ ಅವೆ. ಇದೇ ಜಾಗ ಜಮೀನು 36 ಕುಂಟೆ. ತೆಂಗಿನ ಸಸಿಗಳು ಹಾಕೊಂಡವ್ರೆ, ಸುತ್ತ ಮನೆಗಳವೆ ನೋಡಿ. ಅಲ್ಲೇ ಬಸ್ಸೇ ಬತ್ತೈತೆ, ಬಸ್ ರೂಟೇ ಇದು.
ರೋಡ್
ಇದೇ ಜಮೀನು. ಡೈಲಿ ಬಸ್ ತಿರುಗಾಡ್ತವೆ ಇಲ್ಲಿ. ದೊಡ್ಡವು ಒಂದು 4 ತೆಂಗಿನ ಮರಗಳು ಸಿಗ್ತವೆ, ಅದು ಬಿಟ್ಟರೆ ಚಿಕ್ಕ ತೆಂಗಿನ ಸಸಿಗಳು. ನೀರು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಕಾಲುವೆ ನೀರು.
ಫಾರಂ ಹೌಸ್ ಮಾಡ್ಕೊಂಡ್ರೆ
ಇಲ್ಲೇ ಪಕ್ಕದಲ್ಲಿ ಫಾರ್ಮ್ ಹೌಸ್ ಐತೆ ನೋಡಿ, ರೆಡ್ ಮಣ್ಣು.